ಹಲಸು ಇದೆ ಸರ್, ಇದು ಪ್ರಕಾಶ್ ಅಂತೇಳಿ ಸುಮಾರು ಒಂದು ಇಪ್ಪತ್ತ್ಮೂವತ್ತು ವೆರೈಟೀಸ್ ಇದೆ.
ಹ್ಞೂ ಯಾವ ವೆರೈಟಿ ಸರ್ ಇದು ಹಲಸು? ಹಾಂ ಹಾಂ
ಸ್ವಲ್ಪ ಖಾಲಿ ಇರುತ್ತೆ, ವೇಸ್ಟ್ ಜಾಗ ಇರುತ್ತೆ. ಅದರಲ್ಲಿ ಒಂದು ಹತ್ತು ಗಿಡ ಹದಿನೈದು ಗಿಡ ಹಿಂಗೆ ಹಾಕೊಂಡ್ರೆ ಒಂದು ಗಿಡಕ್ಕೆ ಒಂದು ವರ್ಷಕ್ಕೆ ಒಂದು ಲಕ್ಷ ರೂಪಾಯಿ ಆದಾಯ ಬರುತ್ತೆ.
ನೀವು ಏನಾದ್ರು ಲ್ಯಾಂಡ್ ಗೀನೆಲ್ಲ ಹಾಕ್ಕೊಡ್ತೀರಾ?
ಪ್ಲ್ಯಾನ್ಗಿನೆಲ್ಲ ಹಾಕ್ಕೊಡ್ತೀವಿ ಸರ್, ಲ್ಯಾಂಡ್ ಹಾಕ್ಕೊಡ್ತೀವಿ.
ನೀವೇ ಹಾಕ್ಕೊಡ್ತೀರಾ? ಪ್ಲ್ಯಾನ್ ಪ್ಲಾನಿಂಗ್ ಎಲ್ಲ ನೀವೇ ಮಾಡಿ,
ಪ್ಲ್ಯಾನಿಂಗ್ ಎಲ್ಲ ಮಾಡಿಕೊಂಡು ಲ್ಯಾನಿಂಗ್ ಎಲ್ಲ ಹಾಕ್ಕೊಟ್ಟು ಎಲ್ಲ ಲೇಬರ್ ಕೊಟ್ಟು ಸರ್ವಿಸ್ ಕೊಡ್ತೀವಿ, ಸರ್ವಿಸ್ ಕೊಡ್ತೀವಿ.
ಲೇಬರ್ನೆಲ್ಲ ನೀವೇ ಪ್ರೊವೈಡ್ ಮಾಡಿ, ಸರ್ವೀಸು ನೀವೇ ಕೊಡ್ತೀರಾ?
ಲವಂಗ ಇದೆ.
ಹಾಂ, ಲವಂಗ ನಮ್ಮ ಸೈಡ್ ಬರುತ್ತಾ ಲವಂಗ?
ಹಾಂ ಹಾಂ ಸರ್, ನಮ್ಮ ಸೈಡ್ ತುಂಬ ಅಡ್ಜಸ್ಟ್ ಆಗುತ್ತೆ
ಓಕೆ, ಎಷ್ಟು ವರ್ಷಕ್ಕೆ ಬರುತ್ತೆ ಸರ್ ಇದು?
ಸರ್. ಇದು ಒಂದು ಐದಾರು ವರ್ಷ ಬೇಕಾಗುತ್ತೆ.
ಐದಾರು ವರ್ಷ ಮರ ಆಗುತ್ತೆ ದೊಡ್ಡದು.
ಹಾಂ ಸರ್, ಇದು ಅಪ್ಪೆ ಮಿಡಿ ಅಂತೇಳಿ ಉಪ್ಪಿನಕಾಯಿಗೆ ತುಂಬ ಚೆನ್ನಾಗಿರುತ್ತೆ ಇದು.
ಹ್ಞೂ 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 ಶಿವಮೊಗ್ಗ ಸೈಡ್ ಜಾಸ್ತಿ ಇದು ಮಾಡ್ತಾರಲ್ಲ ಇದು.
ಹಾಂ ಸರ್, ಇದು ತುಂಬ ಚೆನ್ನಾಗಿರುತ್ತೆ.
ಹ್ಞೂ
ಒಂದೊಂದು ಎರಡೆರಡು ಮನೆ ಹತ್ರ ಎಲ್ಲ ತೋಟದಲ್ಲೆಲ್ಲ ಹಾಕ್ಬೋದು.
ಚರಿ ಎಲ್ಲ ಬರುತ್ತಾ ಈ ಸೈಡ್, ನಮ್ಮ ಸೈಡು?
ಹಾಂ ಸರ್, ಚೆರಿ ಎಲ್ಲ ನಮ್ಮ ಸೈಡೆಲ್ಲ ಬರ್ತವೆ.
ಹ್ಞೂ
ಇದು ಚೆರಿ ಕಾಶ್ಮೀರಿ ಆ್ಯಪಲ್.
ಓ, ಈಗೆಲ್ಲ YouTube ಲ್ಲಿ ಟ್ರೆಂಡ್ ಆಗ್ತಾ ಇದೆಯಲ್ಲ ಸೇಬ್ ಇದೇನಾ?
ಹಾಂ ಸರ್, ಅದೇ ಕಾಶ್ಮೀರಿ ಆ್ಯಪಲ್ ಇದು
ಹಾಂ, ಕಾಶ್ಮೀರ್ ಆಪಲ್ ಬರುತ್ತೆ. ಎಷ್ಟು ಥರ ವೆರೈಟೀಸ್ ಇದೆ ಇದರಲ್ಲಿ ಇಂಡೋರ್ ಪ್ಲಾಂಟ್ಸ್ ಅಲ್ಲಿ?
ಸರ್. ಇದರಲ್ಲಿ ಸುಮಾರು ಒಂದು ನೂರು ವೆರೈಟೀಸ್ ಇದೆ.
ಇವೆಲ್ಲ ಇಂಡೋರ್ ಪ್ಲಾಂಟ್ಸ್ಗಳೇ.
ಹಾಂ ಸರ್, ಇಂಡೋರ್ ಪ್ಲಾಂಟ್ಸ್ ಎಲ್ಲ.
ಇವಾಗ ನಿಮ್ಮ ತೋಟದಲ್ಲಿ ಒಂದು ಹಣ್ಣಿನ ಗಿಡ ನೆಡಬೇಕು ಅಂದ್ರೆ ಆ ಒಂದು ಇದಕ್ಕೆ Kalpatharu ಹೈಟೆಕ್ ನರ್ಸರಿ ಹತ್ರ ಇದೀವಿ. ಇಲ್ಲಿಗೆ ಬಂದ್ರೆ ನಿಮಗೆ ಎಷ್ಟು ಬೇಕು ಆ ಹಣ್ಣಿನ ಗಿಡಗಳು ಸಿಗ್ತವೆ, ಮತ್ತೆ ಶೋ ಗಿಡಗಳು ನಿಮ್ಮ ಮನೆ ಹತ್ರ ನೆಡೋದಕ್ಕೆ ಮನೆ ಒಳಗಡೆ ಇಂಡೋರ್ ಇದನ್ನ ಡೆಕೋರೇಷನ್ಸ್ಗೂ ಕೂಡ ಸಿಗುತ್ತೆ. ಬನ್ನಿ, ಇಲ್ಲಿ ಯಾವ್ಯಾವ ಗಿಡಗಳು ಸಿಗ್ತವೆ ಅಂತ ಹೇಳಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಬನ್ನಿ ಹೋಗೋಣ, ಬನ್ನಿ ಮಾತಾಡ್ಸೋಣ. ಸರ್ ನಮಸ್ತೆ, ನಿಮ್ಮ ಹೆಸರು ಸರ್?
ಸರ್ ನಮಸ್ತೆ ಸರ್, ದಾನಿ ಅಂತೇಳಿ.
ದಾನಿ.
ಹಾಂ
ಈಗ Kalpatharu ಹೈಟೆಕ್ ನರ್ಸರಿಯ ಮಾಲೀಕರಾದಂಥ ದಾನಿ ಅವ್ರ ಜೊತೆ ಇದೀವಿ. ಸರ್, ನಿಮ್ಮ ನರ್ಸರಿಯಲ್ಲಿ ಯಾವ್ಯಾವ ಗಿಡಗಳು ಸಿಗುತ್ತೆ?
ಸರ್, ನಮ್ಮಲ್ಲಿ ಒಂದು ನೂರು ವೆರೈಟೀಸ್ ಇದೆ
ನೂರು ವೆರೈಟೀಸ್ ಇದೆಯಾ? ಯಾವ್ಯಾವ್ದು ಇದೆ ಸರ್ ಆಲ್ಮೋಸ್ಟ್?
ಸರ್. ರಾಂಬುಟಾನು, ಮ್ಯಾಂಗೋಸ್ಟೀನು, ಸೀತಾಫಲ, ಯಾವುದೇ ವೆರೈಟಿ ಬೇಕಾದರೂ ನಾವು ಕೊಡ್ತೀವಿ
ಹ್ಞೂ ಯಾವುದೇ ವೆರೈಟಿ ಬೇಕಾದರೂ ಕೊಡ್ತೀರಾ? ಈಗ ಪ್ರೆಸೆಂಟ್ ಜಾಸ್ತಿ ಮೂವಿಂಗಲ್ಲಿ ಇರೋದು ಯಾವ್ಯಾವುದು?
ಸರ್. ಪ್ರೆಸೆಂಟು ಮೆಕಡಮಿ ಇದೆ.
ಮೆಕಡೋಮಿ ಏರಿಯಾ. ಹಣ್ಣಿನ ಗಿಡಗಳಲ್ಲಿ ಜಾಸ್ತಿ ಮೂವಿಂಗ್ ಇರೋದು ಈಗ
ಹಣ್ಣಿನ ತೈವಾನ್ ಸೀಬೆ, ಇದರಲ್ಲಿ ನಮ್ಮ ಮಾವು, ನೇರಳೆ, ಇದಕ್ಕಿಂತ ಎಲ್ಲ ಫಾಸ್ಟ್ ಇರೋದು ಮೆಕಡಮಿಯಾನೇ.
ತೈವಾನ್ ಸೀಬೆ. ಹಾಂ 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 ಹ್ಞೂ ಯಾವ ವೆರೈಟಿ ಸರ್ ಇದು ಹಲಸು?
ಹಲಸು ಇದೆ ಸರ್, ಇದು ಪ್ರಕಾಶ್ ಅಂತೇಳಿ ಸುಮಾರು ಒಂದು ಇಪ್ಪತ್ತ್ಮೂವತ್ತು ವೆರೈಟೀಸ್ ಇದೆ.
ಹಾಂ ಹಾಂ
ಇದು ಬಟರ್ ಫ್ರೂಟು ಎರಡು ವರ್ಷಕ್ಕೆಲ್ಲ ಸ್ಟಾರ್ಟ್ ಆಗ್ತವೆ
ಹ್ಞೂ ಬಟರ್ ಫ್ರೂಟ್ ಸ್ಟೆಮ್ಮಾ ಇದು ಸೀಡಾ ಸರ್ ಇದು?
ಸರ್. ಸ್ಟಿಮ್ ಇದು ಕಟಿಂಗ್, ಇದು ಗ್ರಾಫ್ಟೆಡ್ ಗ್ರಾಫ್ಟೆಡ್ ಸರ್ ಇದು.
ಟಿಶ್ಯೂ ಇದ್ರದಾ? ಗ್ರಾಫ್ಟೆಡ್. ಎಷ್ಟು ವರ್ಷಕ್ಕೆ ಬಿಡುತ್ತೆ ಸರ್ ಇದು ಫಸ್ಟ್ಲು?
ಸರ್ ಎರಡು ವರ್ಷಕ್ಕೆಲ್ಲ ಸ್ಟಾರ್ಟ್ ಆಗ್ತವೆ.
ಎರಡು ವರ್ಷಕ್ಕೆ ಇದಾಗುತ್ತೆ.
ಹಾಂ,
ಈ ಒಂದು ಇದಕ್ಕೆ ಬರುತ್ತಾ? ಈ ಒಂದು ಎನ್ವಿರಾನ್ಮೆಂಟ್ಗೆ ತಿಪಟೂರು ಚೆನ್ನಾಗಿ ಬರ್ತಿದೆಯಾ?
ಸೈಬನ್ ಕಿಲೋಮೀಟರ್ ಚೆನ್ನಾಗಿ ಬರ್ತದೆ. ಹಾಂ, ಎರಡು ವರ್ಷಕ್ಕೆಲ್ಲ ಸ್ಟಾರ್ಟ್ ಆಗಿದೆ. ಸುಮಾರು ಒಂದು ಕೆ ಜಿವರೆಗೂ ಒಂದು ಕಾಯಿ ಬರುತ್ತೆ ಇದು.
ಸ್ಟಾರ್ಟ್ ಆಗಿದೆ. ಹ್ಞೂ ಹ್ಞೂ
ಇಲ್ಲಿ ನಮ್ಮ ತೋಟದಲ್ಲೆಲ್ಲ ಹಾಕಿದ್ದೀವಿ, ತುಂಬ ಚೆನ್ನಾಗಿದೆ ಇದು.
ಹಾಂ
ಇದು ಅಂಜೂರ ಅಂತೇಳಿ ಸರ್. ಇದು ಇದೂ ತುಂಬ ಚೆನ್ನಾಗಿದೆ
ಹಾಂ ಹ್ಞೂ. ಎಷ್ಟು ವರ್ಷಕ್ಕೆ ಪ್ರಾರಂಭ ಆಗುತ್ತೆ ಅಂಜೂರ?
ಸರ್. ಇದು ಒಂದು ನಾಲ್ಕು ವರ್ಷ.
ನಾಲ್ಕು ವರ್ಷ ಬೇಕು.
ಹಾಂ ಸರ್.
ಎಷ್ಟು ಡಿಸ್ಟೆನ್ಸಲ್ಲಿ ಹಾಕ್ಬೇಕು ಸರ್ ಇದು?
ಸರ್ ಇದು ಒಂದು ಹದಿನೈದು ಅಡಿ ಹದಿನೈದು ಹದಿನೈದು ಹಾಕಬೇಕಾಗುತ್ತೆ.
ಹದಿನೈದು ಹದಿನೈದು ಹಾಕ್ಬೇಕು.
ತೋಟದೊಳಗಡೆ ಎಲ್ಲ ಹಾಕೋದು ಬದಿನಲ್ಲಿ.
ಹಾಂ
ಇದು ಓಮ್ ಮುಂದ್ಗಡೆ ಪಾರ್ಕಿಂಗ್ ಎಲ್ಲ ಮಾಡ್ಕೊಡ್ತೀವಿ.
ಹಾಂ ಹಾಂ.
ಶೋ ಪ್ಲಾಂಟ್ಸ್ ಎಲ್ಲ ಇದೆ, ರೋಸ್, ಕ್ರೋಟನ್,
ನೀವು ಏನಾದ್ರು ಲ್ಯಾಂಡ್ ಗೀನೆಲ್ಲ ಹಾಕ್ಕೊಡ್ತೀರಾ?
ಲ್ಯಾಂಡ್ಗಿನೆಲ್ಲ ಹಾಕ್ಕೊಡ್ತೀವಿ ಸರ್. ಲ್ಯಾಂಡ್ ಹಾಕ್ಕೊಡ್ತೀವಿ.
ನೀವೇ ಹಾಕ್ಕೊಡ್ತೀರಾ? ಪ್ಲ್ಯಾನ್ ಪ್ಲ್ಯಾನಿಂಗ್ ಎಲ್ಲ ನೀವೇ ಮಾಡಿ,
ಪ್ಲ್ಯಾನಿಂಗ್ ಎಲ್ಲ ಮಾಡಿಕೊಂಡು ಲ್ಯಾನಿಂಗ್ ಎಲ್ಲ ಹಾಕ್ಕೊಟ್ಟು ಎಲ್ಲ ಲೇಬರ್ ಕೊಟ್ಟು ಸರ್ವಿಸ್ ಕೊಡ್ತೀವಿ.
ಲೇಬರ್ನೆಲ್ಲ ನೀವೇ ಪ್ರೊವೈಡ್ ಮಾಡಿ, ಸರ್ವೀಸು ನೀವೇ ಕೊಡ್ತೀರಾ?
ಸರ್ವಿಸ್ ಕೊಡ್ತೀವಿ ಸರ್. ಈ ಪಾರ್ಟ್ಸ್ ಎಲ್ಲ ನಾವೇ ಹಾಕ್ಕೊಡ್ತೀವಿ.
ಹಾಂ.
ಪಾರ್ಟ್ಸು ಯಾವುದೇ ಥರದ್ದು ಬೇಕು ಅಂದರೂ ಒಳಗಡೆ ಹೊರಗಡೆ ಎಲ್ಲ ಇಂಡೋರ್ ಪ್ಲಾಂಟ್ಸ್ ಎಲ್ಲ ಇದೆ.
ಅದಕ್ಕೆ ಬೇಕಾದಂಥ ಈ ಕೋಕೋ ಪೀತ್ ಎಲ್ಲ ನಿಮ್ಮ ಹತ್ರನೇ ಸಿಗುತ್ತಾ?
ಹಾಂ ಸರ್, ಕೋಕೋ ಫಿಟು ಅದು ಗೊಬ್ಬರ ಲೇಬರ್ಸ್ ಎಲ್ಲ ನಾವೇ ಹಾಕ್ಕೊಟ್ಟು ಪಾರ್ಟಿಂಗ್ ಮಾಡಿ ಕೊಡ್ತೀವಿ, ಡಿಸೈನ್ ಮಾಡಿ ಕೊಡ್ತೀವಿ ಸರ್.
ಹಾಂ ಹಾಂ. ಪಾಟಿಂಗ್ ಮಾಡಿ ಡಿಸೈನ್ ಮಾಡಿಸಿ ಡಿಸೈನ್. ಇದಕ್ಕೆ ಏನಾದ್ರು ಮಿನಿಮಮ್ ಇಷ್ಟೇ ಮಾಡಿಸ್ಬೇಕು ಅಂತ ಏನಾದ್ರು ಐತಾ? ನಿಮ್ಮ ಎಷ್ಟಾದರೂ ಮಾಡಿಸ್ಕೊಡ್ತೀರಾ?
ಇಲ್ಲ ಇಲ್ಲ ಸರ್, ಎಷ್ಟಾದರೂ ಆಗುತ್ತೆ, ಮಾಡಿಕೊಡ್ತೀವಿ ಸರ್, ಮಾಡಿಕೊಡ್ತೀವಿ ಸರ್. ಇದೆ ಸರ್ ಮೆಕಡಮಿ ಅಂತೇಳಿ ಏಯ್ಟ್ ಒನ್ ಸಿಕ್ಸ್ ಅಂತೇಳಿ.
ಹಾಂ ಹಾಂ.
ಇದು ನಮ್ಮಲ್ಲಿ ಒಂದೂವರೆ ಅಡಿ ಎರಡೂವರೆ ಅಡಿ ಎರಡು ಅಡಿ ತನಕ ಗಿಡ ಕೊಡ್ತಾ ಇದೀವಿ.
ಹ್ಞೂ ಹ್ಞೂ ಹ್ಞೂ
ಆವಾಗಲೇ ಸುಮಾರು ಸುಮಾರು ಕಡೆ ಕೊಟ್ಟಿದ್ದೀವಿ.
ಹ್ಞೂ
ಆವಾಗಲೇ ಒಂದು ಮೂರು ನಾಲ್ಕು ವರ್ಷಕ್ಕೆಲ್ಲ ಫಸಲು ಬಂದಿದೆ.
ಹ್ಞೂ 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 ಮೂರ್ನಾಲ್ಕು ವರ್ಷಕ್ಕೆ ಬರುತ್ತಾ ಫಸ್ಟ್ ಇದು?
ಹಾಂ, ಮೂರು ನಾಲ್ಕು ವರ್ಷಕ್ಕೆ ಬರುತ್ತೆ ಸರ್.
ಮಾರ್ಕೆಟಿಂಗ್ ಹೆಂಗೆ ಸರ್ ಇದು?
ಮಾರ್ಕೆಟಿಂಗ್ ಏನು ಸಮಸ್ಯೆ ನಾವೇ ಮಾಡಿಸ್ಕೊಡ್ತೀವಿ ಮಾಡಿಸ್ಕೊಡ್ತೀವಿ.
ನೀವೇ ಮಾಡಿಸ್ಕೊಡ್ತೀರಾ ಮಾರ್ಕೆಟಿಂಗಿನ್ನು?
ಬೇರೆ ಕಡೆನೂ ಇದೆ ನಮ್ಮ
ಬೇರೆ ಕಡೆ ನಾವು ಮಾಡಿಸ್ಕೊಡ್ತೀವಿ
ಒಂದು ಡಿಸ್ಟೆನ್ಸ್ ಏನಿದೆ, ಏನು ಏನು ಡಿಸ್ಟೆನ್ಸಲ್ಲಿ ಹಾಕ್ಬೇಕಿದೆ?
ಸರ್. ಹತ್ತು ಹದಿನೈದು.
ಹತ್ತು ಹದಿನೈದು.
ಹಾಂ, ತೋಟದಲ್ಲೆಲ್ಲ ಬದಿನೆಲ್ಲ ಹಾಕ್ಬೋದು,
ತೋಟದಲ್ಲೆಲ್ಲ ಹಾಕಿದ್ರೆ ಬರುತ್ತಾನೆ? ಹಾಂ. ನೆರಳಲ್ಲಿ ಹಾಕಿದ್ರೆ ಬರುತ್ತಾ?
ನೆರಳಲ್ಲಿ ಹಾಕ್ಬೇಕು, ಸ್ವಲ್ಪ ಬಿಸಿಲಿರ್ಬೇಕು, ಬಿಸಿಲಿರ್ಬೇಕು ಸರ್.
ಬಿಸಿಲಿರ್ಬೇಕು. ಮಾರ್ಕೆಟ್ ಏನು ಬರೀ ಬೆಂಗಳೂರಾ ಅಥವಾ ನೀವು ಎಲ್ಲಾದ್ರೂ ನೀವೇ ಕನೆಕ್ಟ್ ಮಾಡ್ಕೊಡ್ತೀರಾ ಮಾಡ್ಕೊಡ್ತೀರಾ?
ಎಲ್ಲ ಮಾಡಿಸ್ಕೊಡ್ತೀವಿ ಸರ್, ನಾವೇ ಮಾಡಿಸ್ಕೊಡ್ತೀವಿ. ಇಂಡೋರ್ ಪ್ಲಾಂಟ್ಸ್ ಒಳಗಡೆ ಎಲ್ಲಿ ಬೇಕಾದ್ರೂ ಟಿ ವಿ ಶೋಕೇಶಲ್ಲಿ ಎಲ್ಲಿ ಟೇಬಲ್ ಮೇಲೆ ಎಲ್ಲಾದರೂ ಇಡ್ಬೋದು ಸರ್.
ಹಾಂ ಸರ್. ಹಾಂ. ಇದು ಎಷ್ಟು ಹೈಟ್ ಬೀಳಿದೆ ಸರ್ ಇದು?
ಇಷ್ಟೇ ಸುಮಾರು ಇಷ್ಟು ಬರ್ತವೆ ಅಷ್ಟೇ ಸರ್, ಅಷ್ಟೇ.
ಅಷ್ಟೇ ಲಾಸ್ಟು. ಅದು ಮೇಂಟೆನೆನ್ಸ್ ಎಲ್ಲ ಅವ್ರಿಗೆ ಹೇಳ್ಕೊಡ್ತೀರಾ ಹೊಸದಾಗಿ ಏನಾದ್ರು ಪ್ಲಾಂಟ್ ಮಾಡೋರು?
ಮೇಂಟೆನೆನ್ಸ್ ಎಲ್ಲ ನಾವೇ ಹಾಕ್ಕೊಡ್ತೀವಿ ಸರ್. ಪ್ಲಾಟ್ ಪಾರ್ಟ್ ಮಾಡಿ ಹೋಗೋ ಫಿಟಲ್ಲಿ ಹಾಕಿ ಯಾವುದೇ ಥರ ಪ್ರಾಬ್ಲಮ್ ಇದ್ದರೂ ನಾವೇ ಕಂಟಿನ್ಯೂ ಮಾಡ್ತೀವಿ.
ಹಾಂ ಹಾಂ. ಹೌದಾ, ಅಟೆಂಡ್ ಮಾಡ್ತೀರಾ?
ಹಾಂ ಸರ್, ಮಾಡ್ತೀವಿ
ಎಷ್ಟು ಥರ ವೆರೈಟೀಸ್ ಇದೆ ಇದರಲ್ಲಿ ಇಂಡೋರ್ ಪ್ಲಾಂಟ್ಸಲ್ಲಿ?
ಸರ್. ಇದರಲ್ಲಿ ಸುಮಾರು ಒಂದು ನೂರು ವೆರೈಟೀಸ್ ಇದೆ.
ಇವೆಲ್ಲ ಇಂಡೋರ್ ಪ್ಲಾಂಟ್ಸ್ಗಳೇನಾ?
ಹಾಂ ಸರ್, ಇಂಡೋರ್ ಪ್ಲಾಂಟ್ಸ್ ಎಲ್ಲದು.
ಈ ಮಿನಿಮಮ್ ಎಷ್ಟು ಏನಾದರೂ ಆರ್ಡ್ರ್ ಕೊಟ್ಟರೆ ಡೆಲಿವರಿನೂ ಮಾಡ್ತೀರಾ?
ಹಾಂ ಸರ್, ಮಾಡಿಕೊಡ್ತೀವಿ.
ಮಿನಿಮಮ್ ಎಷ್ಟು ಆರ್ಡ್ರ್ ಕೊಡಬೇಕು ಪ್ಲಾಂಟ್ಸು?
ಒಂದು ಐವತ್ತು, ಒಂದು ಇಪ್ಪತ್ತು ಐವತ್ತು ಇದ್ದರೆ ಸಾಕಾಗುತ್ತೆ.
ಒಂದು ಐವತ್ತು ಮಿನಿಮಮ್ ಐವತ್ತಾದರೆ ಒಂದು ಟ್ರಾನ್ಸ್ಪೋರ್ಟೇಷನ್ ಇದಾಗುತ್ತೆ ಅಂತೇಳಿ.
ಐವತ್ತಿರ್ಬೇಕು. ಹೌದು. ಇದು ಬೌನ್ಸ್ ಚಿಲ್ಲರ್ ಅಂತೇಳಿ ಇದು ಒಂದು ಐವತ್ತು ಸಾವಿರದವರೆಗೂ ಹೋಗುತ್ತೆ.
ಹ್ಞೂ ಹ್ಞೂ
ಇದು ಇಂಡೋರ್ ಪ್ಲಾಂಟ್, ಇದು ಒಳಗಡೆ.
ಹಾಂ ಹಾಂ ಹಾಂ
ಇದು ಸ್ಟಿಮ್ ಚೆನ್ನಾಗಿ ಬಂದರೆ, ದಪ್ಪ ಆದರೆ ಇದು ಒಳ್ಳೆ ವ್ಯಾಲ್ಯೂ ಇದೆ.
ಹಾಂ. ಹೌದಾ? ಹಾಂ ಹಾಂ.
ಹಾಂ ಸರ್.
ಇಂಡೋರ್ ಪ್ಲಾಂಟ್ಸಲ್ಲಿ ಏನು ಬರೀ ಒಂದು ಓನ್ಲಿ ಶೋ ಇದಕ್ಕಷ್ಟೇನಾ ಹಾಕೋದು, ಇಲ್ಲ ಬೇರೆ ಏನಾದರೂ ಇದೆಯಾ?
ಇಲ್ಲ ಸರ್, ಶೋಗೆ ಅಷ್ಟೇ. ಹಾಂ ಸರ್.
ಶೋಗೆ ಜಾಸ್ತಿ.
ಇದೇನು ಅಡಿಕೆ ನೆರಳಲ್ಲೇ ಹಾಕಬೇಕು.
ಹ್ಞೂ ಹ್ಞೂ.
ಇದು ಎಲ್ಲ ಒಂದು ವರ್ಷಕ್ಕೆಲ್ಲ ಸ್ಟಾರ್ಟ್ ಆಗ್ತವೆ.
ಒಂದು ವರ್ಷಕ್ಕೆಲ್ಲ ಸ್ಟಾರ್ಟ್ ಆಗುತ್ತೆ.
ಹಾಂ, ಒಂದು ವರ್ಷಕ್ಕೆಲ್ಲ ಸ್ಟಾರ್ಟ್ ಆಗುತ್ತೆ
ಇದೇನು ಸೀಡ್ ಪ್ಲಾಂಟೇಶನ್ ಇದು ಸ್ಟೆಮ್ಮಾ ಸರ್ ಇದು?
ಹಾಂ ಸರ್, ಇದು ಕಂದು ಸರ್, ಸ್ಟೆಮ್ ಸ್ಟೆಮ್ ಕಂದು ಹಾಕ್ಬಿಟ್ರೆ ಆಯ್ತು, ಅದು ಬರ್ತಾ ಇರುತ್ತೆ, ಜಾಸ್ತಿ ಆಗುತ್ತೆ, ಇನ್ನು ಬ್ರಾಂಚಸ್ ಜಾಸ್ತಿ ಬರ್ತಾ ಇರ್ತವೆ.
ಕಂದು ಕಂದ. ಹ್ಞೂ ಹ್ಞೂ.
ಒಂದು ವರ್ಷಕ್ಕೆಲ್ಲ ಒಂದು ಕೆ ಜಿ ಎರಡು ಕೆ ಜಿವರೆಗೂ, ಆಮೇಲೆ ಹೋಗ್ತಾ ಹೋಗ್ತಾ ಜಾಸ್ತಿ ಆಗ್ತಾ ಇರುತ್ತೆ. ಲವಂಗ ಇದು.
ಹಾಂ, ಲವಂಗ ನಮ್ಮ ಸೈಡ್ ಬರುತ್ತಾ ಲವಂಗ?
ಹಾಂ ಹಾಂ ಸರ್, ನಮ್ಮ ಸೈಡ್ ತುಂಬ ಅಡ್ಜಸ್ಟ್ ಆಗುತ್ತೆ
ಓಕೆ. ಎಷ್ಟು ವರ್ಷಕ್ಕೆ ಬರುತ್ತೆ ಸರ್ ಇದು?
ಸರ್. ಇದು ಒಂದು ಐದಾರು ವರ್ಷ ಬೇಕಾಗುತ್ತೆ.
ಐದಾರು ವರ್ಷ.
ಹಾಂ ಹಾಂ, ಮರ ಆಗುತ್ತೆ.
ಮರ ಆಗುತ್ತೆ ದೊಡ್ಡದಾಗಿ?
ಲವಂಗ ತುಂಬ ಚೆನ್ನಾಗಿದೆ.
ಹಾಂ.
ಜಾಸ್ತಿ ಇಳುವರಿನೂ ಚೆನ್ನಾಗಿದೆ. ಇಷ್ಟೆಲ್ಲ ಅಡಿಕೆ ಗಿಡದೊಳಗೆ, ಅಡಿಕೆ ತೋಟದಲ್ಲಿ, ತೆಂಗಿನ ತೋಟದಲ್ಲಿ ಎಲ್ಲೇ ಆದರೂ ಹಾಕ್ಬೋದು.
ಡಿಸ್ಟೆನ್ಸ್ ಎಷ್ಟೆಷ್ಟು ಇರ್ಬೇಕು ಸರ್ ಇದಕ್ಕೆ ಲವಂಗಕ್ಕೆ?
ಇದು ಒಂದು ಹದಿನೈದು ಹದಿನೈದು ಅಡಿ ಹಾಕ್ಬೇಕಾಗುತ್ತೆ.
ಹದಿನೈದು ಹದಿನೈದು ಅಡಿ ಇದ್ರೆ ಸಾಕು.
ಹಾಂ ಸರ್.
ವೆರೈಟಿ ಏನು ಇದು? ಯಾವ್ದಾರ ವೆರೈಟಿ ಇದರಲ್ಲೂ ವೆರೈಟಿ ಇದೆಯಾ ಲವಂಗ?
ಇಲ್ಲ ಸರ್, ಇದು ನಾಟಿ ತರಿಸಿದ್ದೀವಿ.
ಹಾಂ,
ನಾವು ಬೇರೆ ವೆರೈಟಿ ಬೇಕಂದ್ರೂ ಕೊಡ್ತೀವಿ ಕೊಡ್ತೀವಿ ಸರ್.
ಸೊ ಯಾವುದೇ ವೆರೈಟಿ ಬೇಕು ಅಂದ್ರೆ ತರಿಸ್ಕೊಡ್ತೀವಿ. ಇದೇ ಮಾವ?
ಸರ್ ಮಾವು ಇದು ಬಾದಾಮಿ, ಇದು ಬಾದಾಮು, ಮಲ್ಲಿಕು, ರಸ್ಪರಿ, ತೋತಾಪುರಿ,
ಹ್ಞೂ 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 ಹ್ಞೂ
ಕಟ್ ಮಾಡಿರೋ ತೋರ್ಸು, ಕಟ್ ಮಾಡಿರೋದು.
ಏನೋ ಒಂದು ಯಾವುದೇ ವೆರೈಟಿ ಬೇಕಾದರೂ ತರಿಸ್ಕೊಡ್ತೀವಿ ಸರ್.
ಹ್ಞೂ ಹ್ಞೂ ಎಲ್ಲ ಗ್ರಾಫ್ಟೆಡೇನಾ?
ಇದು ಎಲ್ಲ ಗ್ರಾಫ್ಟೆಡೆ, ಎಲ್ಲ ಗ್ರಾಫ್ಟೆಡೆ.
ಹಾಂ,
ಎಲ್ಲ ಒಂದು ವರ್ಷಕ್ಕೆ ಆರು ತಿಂಗಳಿಗೆಲ್ಲ ಹೂವು ಈಚೆಲ್ಲ ಬರ್ತಾ ಇರುತ್ತೆ. ಅಂದರೆ ಇದು ಒಂದೆರಡು ವರ್ಷ ತನಕ ಏನು ಬಿಡಬಾರ್ದು. ಒಂದೆರಡು ವರ್ಷ ಆದಮೇಲೆ ಗಿಡ ಸ್ಟ್ರೆಂತ್ ಆದಮೇಲೆ ಕಿತ್ತಲೆ ತುಂಬ ಚೆನ್ನಾಗಿ ಬರುತ್ತೆ ಸರ್.
ಫಸಲು ಚೆನ್ನಾಗಿ ಬರುತ್ತೆ ಎರಡು ವರ್ಷ ಆದ್ಮೇಲೆ.
ಸರ್ ಕಿತ್ತಲೆ ಇದೆ,
ಹಾಂ, ಓಕೆ.
ಇದು ಕೊಡಗು ಕಿತ್ತಲೆ ಚೆನ್ನಾಗಿ ಬರುತ್ತೆ ಸರ್.
ಚೆನ್ನಾಗಿ ಬರುತ್ತಾ ಇಲ್ಲಿ ಕಿತ್ಲೆ?
ಇದು ಚೆನ್ನಾಗಿ ಬಂದಿದೆ ತೋಟದಲ್ಲಿ, ಬೇರೆ ಕಡೆ ಎಲ್ಲ ಹಾಕಿರೋ ಪ್ರಕಾರ ಚೆನ್ನಾಗಿ ಬಂದಿದೆ
ಇದಕ್ಕೆ ಹ್ಞೂ ಹ್ಞೂ ಕಸಿ ಗಿಡನಾ ಇದು?
ಸರ್. ಕಸಿ ಇಲ್ಲ, ಕಸಿ ಇದು ಖಾಲಿಯಾಗಿದೆ, ಇದು ಬೀಜಕ್ಕೆ ಹಾಕಿರೋದು
ಹ್ಞೂ ಹ್ಞೂ ಎಷ್ಟು ವರ್ಷಕ್ಕೆ ಸ್ಟಾರ್ಟ್ ಆಗುತ್ತೆ ಸರ್ ಇದು ಫಸಲು?
ಸರ್. ಇದು ಗ್ರಾಫ್ಟೆಡ್ ಎಲ್ಲ ಬೇಗ ಸ್ಟಾರ್ಟ್ ಆಗ್ತವೆ, ಒಂದು ವರ್ಷ ಎರಡು ವರ್ಷಕ್ಕೆಲ್ಲ ಸ್ಟಾರ್ಟ್ ಆಗ್ತವೆ.
ಹ್ಞೂ ತೋಟದ ಮಧ್ಯೆ ಬದಿಗಳಲ್ಲೆಲ್ಲ ಹಾಕೋಬೋದಾ?
ತೋಟದ ಮಧ್ಯೆ ಬದಿಗಳಲ್ಲಿ ಏನು ಸರ್.
ಇಲ್ಲಿ ಹಾಂ ಹಾಂ
ಇದು ವಾಟರ್ ಆಪಲ್, ಇದು ಎಲ್ಲ ಎರಡು ವರ್ಷಕ್ಕೆ ಸ್ಟಾರ್ಟ್ ಆಗ್ತವೆ.
ಓಕೆ.
ಮನೆ ಹತ್ರ ಒಂದೊಂದು ಹಾಕೊಂಡಿದ್ರೆ ಮಕ್ಕಳಿಗೆಲ್ಲ ತುಂಬ ತಿನ್ ತಿನ್ನೋದಕ್ಕೆ ತುಂಬ ಚೆನ್ನಾಗಿರುತ್ತೆ ಇದು. ವಾಟರ್ ಆಪಲ್ಲು ಗ್ರೀನು ಪಿಂಕು ಎರಡು ಕಲರ್ ಇದೆ.
ಹ್ಞೂ
ತುಂಬ ಸರ್ ಗ್ರೀನ್ ಇದೆ.
ಇದು ಗ್ರೀನಾ ಪಿಂಕಾ? ಪಿಂಕ್ ಬೇಕು ಅಂದ್ರೆ ತರಿಸ್ತೀರಾ?
ಇಲ್ಲ ಸರ್, ಪಿಂಕು ಇದೆ.
ಪಿಂಕು ಇದೆಯಾ?
ಹಾಂ ಸರ್, ಇದೆಲ್ಲ ಪಿಂಕ್ ಬರುತ್ತೆ ಇದು
ಓಕೆ. ಯಾವ ಟೇಸ್ಟ್ ಚೆನ್ನಾಗಿರುತ್ತೆ ಪಿಂಕಾ?
ಸರ್.
ಬ
ಎರಡು ಟೇಸ್ಟ್ ಚೆನ್ನಾಗಿರುತ್ತೆ, ಕಲರ್ ಮಾತ್ರ ಚೇಂಜು
ಹ್ಞೂ ಹ್ಞೂ ಇದು ನೇರಳೆನಾ?
ಸರ್. ಇದು ಬ್ಲಾಕ್ ನೇರಳೆ.
ಬ್ಲ್ಯಾಕಾ?
ಹಾಂ ಸರ್, ಇದು ಎಲ್ಲ ಗ್ರಾಫ್ಟೆಡ್, ಇದು ಎಲ್ಲ ಎರಡೂವರೆ ವರ್ಷಕ್ಕೆ ಸ್ಟಾರ್ಟ್ ಆಗ್ತದೆ ಸರ್ ಇದು.
ಹಾಂ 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 ಎಷ್ಟು ವರ್ಷಕ್ಕೆ ಸ್ಟಾರ್ಟ್ ಆಗುತ್ತೆ ಇದೆಲ್ಲ? ಡಿಸ್ಟೆನ್ಸ್ ಅದು ಜಾಸ್ತಿ ತಾಣತ್ತಾ ಕಡಿಮೆ ತಾಣತ್ತಾ?
ಸರ್ ಇದೇನು ಡಿಸ್ಟೆನ್ಸ್ ಬೇಡ ಬೇಕಿಲ್ಲ, ಹತ್ತು ಹತ್ತು ಅಡಿ ಹಾಕಿದ್ರೆ ಸಾಕು, ಏಳು ಅಡಿ ಎಂಟು ಅಡಿ ಇಷ್ಟಕ್ಕೆಲ್ಲ ಸ್ಟಾರ್ಟ್ ಆಗ್ತವೆ.
ಜಾಗ ಜಾಸ್ತಿ ತಾಣತ್ತ? ಹ್ಞೂ ಅಷ್ಟೇಕೆನಾ?
ಹಾಂ, ಇವಾಗ ಆಲ್ರೆಡಿ ಹೂವು ಬಂದಿತ್ತು, ಈಚಾಗಿತ್ತು ಮೊನ್ನೆ ಇದು.
ಹ್ಞೂ ಇದ್ರಲ್ಲಿ ವೈಟ್ ನೇರಳೇನೋ ಐತೆ ಅಂತಾರಲ್ಲ, ಅದು ವೈಟ್ ಇದೆ.
ಹಾಂ ಸರ್, ವೈಟ್ ಇದೆ. ಅದು ಯಾವ ವೆರೈಟಿ ಇದೆ ಅದನ್ನು ತೋರಿಸ್ತೀನಿ ಸರ್.
ಓಕೆ.
ಇದು ಆಲ್ಫೈಲ್ಸ್ ಅಂತೇಳಿ ಸರ್, ಸಾಂಬಾರಿಗೆಲ್ಲ ಯೂಸ್ ಮಾಡ್ತಾರೆ ಇದು ಆಲ್ಫೈಲ್ಸ್ ಅಂತ.
ಹಾಂ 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 ಹಾಂ
ಸಾಂಬಾರಿಗೆಲ್ಲ ತುಂಬ ಚೆನ್ನಾಗಿರುತ್ತೆ ಇದು. ಜನ ಹುಡುಕೊಂಬಂದು ತಗೊಂಡು ಹೋಗ್ತಾರೆ.
ಹೌದಾ?
ಹಾಂ ಸರ್.
ಹ್ಞೂ ಎಲ್ಲ ಸಾಂಬಾರು ಇದು ಇದು ಒಂದರಲ್ಲೇ ಇರುತ್ತಾ?
ಇಲ್ಲ ಸರ್, ಇದು ಸಾಂಬಾರಿಗೆ ಯೂಸ್ ಮಾಡೋಕ್ಕೆ ತುಂಬ ಚೆನ್ನಾಗಿರುತ್ತೆ, ಸ್ಮೆಲ್ಲು ತುಂಬ ಟೇಸ್ಟ್ ಇರುತ್ತೆ ಸರ್.
ಹಾಂ
ಇದು ಅಪ್ಪೆ ಮಿಡಿ ಅಂತೇಳಿ ಉಪ್ಪಿನಕಾಯಿಗೆ ತುಂಬ ಚೆನ್ನಾಗಿರುತ್ತೆ ಇದು.
ಹ್ಞೂ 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 ಶಿವಮೊಗ್ಗ ಸೈಡ್ ಜಾಸ್ತಿ ಇದು ಮಾಡ್ತಾರಲ್ಲ ಇದು?
ಹಾಂ ಸರ್, ಇದು ತುಂಬ ಚೆನ್ನಾಗಿರುತ್ತೆ.
ಹ್ಞೂ
ಒಂದೊಂದು ಎರಡೆರಡು ಮನೆ ಹತ್ರ ಎಲ್ಲ ತೋಟದಲ್ಲೆಲ್ಲ ಹಾಕಿದ್ರೆ ಉಪ್ಪಿನಕಾಯಿಗೆ ತುಂಬ ಟೇಸ್ಟ್ ಇರುತ್ತೆ.
ಹ್ಞೂ
ಇದು ಹುಡುಕೊಂಡು ಬಂದು ತಗೊಂಡು ಹೋಗ್ತಾರೆ. ಇದು ಇದು ಎಲ್ಲ ಹತ್ತು ಹತ್ತು ಅಡಿ ಹದಿನೈದು ಅಡಿ ಆ ಥರ ತೋಟದಲ್ಲಿ ಹಾಕೊಂಡು ಹೋಗ್ತಾರೆ ಇದು ಸರ್.
ಹ್ಞೂ ಹ್ಞೂ ಎಷ್ಟು ವರ್ಷಕ್ಕೆ ಸ್ಟಾರ್ಟ್ ಆಗುತ್ತೆ ಇದು ಫಸಲು?
ಇದು ಯಾವುದೇ ಗ್ರಾಫ್ಟೆಡ್ ಆದರೂ ಎರಡು ವರ್ಷಕ್ಕೆ ಸ್ಟಾರ್ಟ್ ಆಗ್ತದೆ.
ಚರಿ ಎಲ್ಲ ಬರುತ್ತಾ ಈ ಸೈಡ್, ನಮ್ಮ ಸೈಡು?
ಹಾಂ ಸರ್, ಚೆರಿ ಎಲ್ಲ ನಮ್ಮ ಸೈಡೆಲ್ಲ ಬರ್ತವೆ.
ಹ್ಞೂ
ಇದು ಚೆರಿ, ಇದು ಸ್ವೀಟ್ ಚೆರಿ ಸರ್. ಇದು ಕೆಲವರೆಲ್ಲ ಇದು ಸ್ವೀಟ್ ಇರಲ್ಲ, ಆ ಥರದ್ದೆಲ್ಲ ಕೊಡ್ತಾರೆ.
ಹ್ಞೂ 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 Full sweet
ಹುಳಿ ಬರೋದು, ಇದು ಹುಳಿ ಬರೋದಿಲ್ಲ, ಇದು ಬೇಕ್ರಿ ಚೆರಿ. ಹಾಂ, ಫುಲ್ ಸ್ವೀಟ್. ಇದು ಎರಡು ವರ್ಷಕ್ಕೆ ಸ್ಟಾರ್ಟ್ ಆಗುತ್ತೆ ಸರ್.
ಎರಡು ವರ್ಷಕ್ಕೆ ಸ್ಟಾರ್ಟ್ ಆಗುತ್ತೆ.
ಹಾಂ
ಬೇಕು ಅಂದರೆ ರೈತರು ಇದನ್ನು ಬೆಳೆದು ಬೇಕ್ರಿಗೆ ಮಾರುವ ಮಾರಾಟ ಮಾಡುವಾಗ
ಹಾಂ ಸರ್, ಮಾರ್ಬೋದು, ಮಾರಾಟ ಮಾಡ್ಬೋದು. ತುಂಬ ಚೆನ್ನಾಗಿದೆ ಮಾಡ್ಬೋದು ಸರ್. ಇದೇನು ತೋಟದಲ್ಲೆಲ್ಲ ಹಾಕ್ಬೋದು, ತೋಟದಲ್ಲಿ ಹೊಲದಲ್ಲಿ.
ಹ್ಞೂ
ಇದೇನು ಮರ ಆಗೋದಿಲ್ಲ, ಗಿಡ ಆಗುತ್ತೆ.
ಹ್ಞೂ ಹೌದಾ?
ಹಾಂ, ಗಿಡ ಆಗುತ್ತೆ ಸರ್.
ಎಷ್ಟು ಜಾಗ ತಗೊಳುತ್ತೆ ಇದು?
ಸರ್ ಇದು ಒಂದು ಇಷ್ಟು ಒಂದು ಐದು ಅಡಿ ಆದರೆ ಸಾಕಾಗುತ್ತೆ.
ಐದು ಅಡಿ ಆದರೆ ಸಾಕು.
ಹಾಂ, ಮರ ಆಗೋದಿಲ್ವಲ್ಲ, ಗಿಡ ಆಗುತ್ತೆ. ಒಂದು ಐದು ಆರು ಎಂಟು ಅಡಿವರೆಗೂ ಬೆಳೆಯುತ್ತೆ. ಹೇಳಿದ್ರಲ್ಲ, ಇದು ವೈಟ್ ನೇರಳೆ.
ಹ್ಞೂ ಹ್ಞೂ
ಇದು ಮೊನ್ನೆ ಹೂವಾಗಿ ಈಚಾಗಿತ್ತು.
ಹ್ಞೂ ಹ್ಞೂ
ಇದು ಗಿಡ ಒಂದು ಸಾವಿರ ರೂಪಾಯಿ ಕೊಡ್ತೀನಿ ಸರ್. ಇದು ಇದು ತುಂಬ ಇದು ಹಾಂ ಸರ್, ಎಲ್ಲ ಕ್ಲೈಮೇಟ್ಗೂ ಇದೆ, ಎಲ್ಲ ತ- ಎಲ್ಲಾದ್ರೂ ಬರುತ್ತೆ.
ಎಲ್ಲ ಕ್ಲೈಮೇಟ್ಗೂ ಬರುತ್ತಾ ಇಲ್ಲಿ? ಹಾಂ ಹಾಂ ಹ್ಞೂ
ತೋಟದಲ್ಲಿ ಹೊಲದಲ್ಲಿ ಎಲ್ಲಾದರೂ ಹಾಕ್ಬೋದು. ಮನೆ ಹತ್ರನೂ ಬೇಕಾದ್ರೆ ಜಾಗ ಇದ್ದರೆ ರೋಡ್ ರೋಡ್ ಸೈಡ್ ಮನೆ ಮುಂದ್ಗಡೆ ಫ್ರಂಟಲ್ಲೆಲ್ಲ ಹಾಕ್ಬೋದು.
ಶೋಗು ಹಾಕೋಬೋದು.
ಹಾಕೋಬೋದು ಸರ್, ಹಾಕೋಬೋದು.
ಶೋಗ ಹಾಕಿದ್ರೆ ತಿನ್ನೋದೆ ಹಣ್ಣುಗಳು.
ಹೌದು ಹೌದು ಸರ್. ಇದು ಲಕ್ಷ್ಮಣ ಫಲ.
ಹಾಂ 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 ಹಾಂ
ಇದು ಕ್ಯಾನ್ಸರ್ಗೆ ಆ ಥರಕ್ಕೆಲ್ಲ ತುಂಬ ಹೆಲ್ಪ್ ಆಗುತ್ತೆ. ಇದು ಒಂದು ಹದಿನೈದು ಹದಿನೈದು ಅಡಿಗೆಲ್ಲ ಹಾಕ್ಬೋದು.
ಹೌದು. ಈಗ ಆಲ್ಮೋಸ್ಟ್ ಇವೆಲ್ಲ ಗ್ರಾಫ್ಟೆಡ್ ಎಲ್ಲ ಬಂದು ಜಾಗ ಕಡಿಮೆ ತಗೊಳುತ್ತಲ್ವ?
ಹಾಂ ಹಾಂ ಸರ್, ಕಾರ್ಪೊರೇಟ್ ಎಲ್ಲ ಕಮ್ಮಿ ಆಗ್ತಾ ಆಮೇಲೆ ಬೇಗ ಬರುತ್ತೆ, ಟೈಮಿಂಗ್ಸ್ ಬೇಗ ಬರುತ್ತೆ.
ಬೇಗ ಬರುತ್ತೆ.
ಲಕ್ಷ್ಮಣ ಫಲ ಅಂತೇಳಿ ಇದು.
ಹ್ಞೂ
ಆಮೇಲೆ ನಮ್ಮಲ್ಲಿ ಕಾಫಿ ಕೂಡ ಇದೆ.
ಹ್ಞೂ ಹ್ಞೂ ಹ್ಞೂ
ಅದ್ರ ಮೇಲೆ ಇದು ಚಕ್ಕೆ ಗಿಡ, ಪಲಾವ್ ಎಲೆ, ಮಸಾಲೆ ಐಟಮ್.
ಹ್ಞೂ ಹ್ಞೂ
ಇದು ಚಕ್ಕೆಗೆ ಎಲೆ, ಪಲಾವಿಗೆ ಎಲೆಗೆ ಯೂಸ್ ಆಗುತ್ತೆ, ಚಕ್ಕೆನೂ ಬರುತ್ತೆ ಸರ್ ಇದು.
ಹ್ಞೂ ಓಕೆ, ಟೂ ಇನ್ ಒನ್ನು.
ಆಮೇಲೆ ಇದರಲ್ಲಿ ಮಗ್ಗು ಬರುತ್ತೆ, ಮಗ್ಗು ಬರುತ್ತೆ, ಅದಕ್ಕೆಲ್ಲ ಚೆನ್ನಾಗಿದೆ.
ಹ್ಞೂ ಹ್ಞೂ
ಆಮೇಲೆ ಹಂಗೆ ಬಂದರೆ ಇನ್ನು ಮತ್ತೆ ಜಾಕಾಯಿ ಇದೆ.
ಹ್ಞೂ ಹ್ಞೂ ಹ್ಞೂ
ಜಾಕಾಯಿ ತುಂಬ ಕೇಳಿರ್ಬೇಕು, ತುಂಬ ಎಲ್ಲ ಆಗ್ತಾ ಇದೆ ರೈತರು ಇದು.
ಹ್ಞೂ
ಜಾಕಾಯಿನೂ ತುಂಬ ಚೆನ್ನಾಗಿದೆ ಸರ್.
ಹ್ಞೂ ಹ್ಞೂ ಜಾಕಾಯಿ ಅಲ್ಲಿ ಏನು ವೆರೈಟಿ ಏನಾರು ಇದೆಯಾ? ಇದ್ರ ಇದ್ರಲ್ಲೇನು ಸೀಡಿಂದ ಇದು ಗ್ರಾಫ್ಟೆಡ್?
ಸರ್ ಇದು ನಾಟಿನೇ, ಇದು ಸೀಡೆ ಸರ್.
ಇದು ಇದು ಸೀಡಾ?
ಇದು ಗ್ರಾಫ್ಟೆಡ್ ಇದೆ, ಗ್ರಾಫ್ಟೆಡ್ ಖಾಲಿ.
ಎರಡೂ ಇದೆಯಾ?
ಹಾಂ ಸರ್ ಇದೆ ಸರ್.
ಇದೇ ಇದು
ಇದು ಮೋಸಂಬಿ ಸರ್ ಇದು.
ಮೋಸಂಬೆನಾ?
ಹಾಂ
ಹಾಂ, ಮೋಸಂಬೆ ಬರುತ್ತಾ ನಮ್ಮ ಕ್ಲೈಮೇಟ್ಗೆ?
ಹಾಂ ಸರ್ ಬಂದಿದೆ.
ಬಂದಿದೆಯಾ?
ಹಾಂ, ಇಲ್ಲೇ ನಮ್ಮ ಫ್ರೆಂಡ್ ಒಬ್ರು ಹಾಕಿದ್ದಾರೆ.
ಹಾಂ,
ಹಾಂ, ಈ ಸೈಜ್ ಬರುತ್ತೆ, ಒಳ್ಳೆ ಸ್ವೀಟ್ ಇದೆ.
ಒಳ್ಳೆ ಸ್ವೀಟ್ ಇದೆಯಾ?
ಹಾಂ ಸರ್, ಮೋಸಂಬಿ.
ಹ್ಞೂ
ಆಮೇಲೆ ಹಾಗೆ ಬಂದರೆ ಸೇಬ್ ಇದೆ, ಕಾಶ್ಮೀರಿ ಆ್ಯಪಲ್.
ಓ, ಈಗೆಲ್ಲ YouTube ಲ್ಲಿ ಟ್ರೆಂಡ್ ಆಗ್ತಾ ಇದೆಯಲ್ಲ ಸೇಬ್ ಇದೇನಾ?
ಹಾಂ ಸರ್, ಅದೇ ಕಾಶ್ಮೀರಿ ಆ್ಯಪಲ್ ಇದು.
ಹಾಂ, ಕಾಶ್ಮೀರ್ ಆಪಲ್ ಬರುತ್ತಾ ಚೆನ್ನಾಗಿ? ಅಲ್ಲ ಬಂದಿದೆ, ಅದೆಲ್ಲ ಬಂದಿದೆ ಅಂತ ತೋರಿಸ್ತಾರೆ.
ಹಾಂ ಸರ್, ಬರುತ್ತೆ, ಬಂದಿದೆ ಸರ್, ಬಂದಿದೆ. ಇಲ್ಲಿ ಹಳೆಬೀಡು ಹತ್ರ, ಆಮೇಲೆ ಸಿರಾ ಆ ಸೈಡ್ ಈ ಸೈಡೆಲ್ಲ ಹಾಕಿದ್ದಾರೆ.
ಹಾಂ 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 ಹಾಂ
ಆಮೇಲೆ ನಾವು ಕೊಟ್ಟಿದ್ದೀವಿ, ನಾವು ಹಾಕಿರೋದು ಬಂದಿದೆ ಇದು.
ಹಾಂ ಹಾಂ ಎಷ್ಟು ವರ್ಷಕ್ಕೆ ಸ್ಟಾರ್ಟ್ ಆಗುತ್ತೆ ಆಲ್ಮೋಸ್ಟು?
ಇದು ಸೇಬು ಸರ್. ಇದು ಒಂದೂವರೆ ವರ್ಷಕ್ಕೆಲ್ಲ ಸ್ಟಾರ್ಟ್ ಆಗುತ್ತೆ
ಮೇಂಟೆನೆನ್ಸ್ ಎಲ್ಲ ಹೆಂಗೆ?
ಸರ್. ಮೇಂಟೆನೆನ್ಸ್ ಏನಿಲ್ಲ, ಸ್ವಲ್ಪ ಬೇವಿನ ಹಿಂಡಿ, ಕೊಟ್ಟಿಗೆ ಗೊಬ್ಬರ, ಔಷಧಿ ಅಷ್ಟು ಕೇಳೋದಿಲ್ಲ.
ಹಾಂ ಹಾಂ
ಬೇವಿನ ಹಿಂಡಿ, ಕೊಟ್ಟಿಗೆ ಗೊಬ್ಬರ ಎಲ್ಲ ಹಾಕ್ಬಿಟ್ಟು ಹಾಕ್ಬಿಟ್ರೆ
ಸ್ವಲ್ಪ ಟೇಸ್ಟಲ್ಲಿ ವ್ಯತ್ಯಾಸ ಬರ್ಬೋದನಪ್ಪ ಅಲ್ವಾ?
ಇಲ್ಲ ಸರ್, ಟೇಸ್ಟು ಬರುತ್ತೆ.
ಅಲ್ಲಿಗೂ ಇಲ್ಲಿ? ಹಾಂ,
ಟೇಸ್ಟು ಸ್ವಲ್ಪ ಕಮ್ಮಿ ಆಗ್ಬೋದು, ಅಷ್ಟು ಬಿಟ್ಟರೆ ಕಾಯಿ ಇಳುವರಿ ಚೆನ್ನಾಗಿದೆ.
ಚೆನ್ನಾಗಿ ಬರುತ್ತೆ.
ಹಾಂ, ಸೈಜ್ ಬರ್ತಾ ಇದೆ.
ಡಿಸ್ಟೆನ್ಸ್ ಏನು ಡಿಸ್ಟೆನ್ಸಲ್ಲಿ ಹಾಕ್ಬೇಕು ಆಪಲ್ಲು?
ಇದು ಆಪಲ್ಲು ಹನ್ನೆರಡು ಹನ್ನೆರಡು ಸರ್.
ಹನ್ನೆರಡು ಹನ್ನೆರಡು.
ಹಾಂ ಸರ್, ಇದು ರಾಂಬುಟಾನ್ ಹೇಳಿ, ಇದು ನೆರಳಲ್ಲೇ ಬೆಳೆವು ರಾಂಬುಟಾನ್ ಅಂತೇಳಿ.
ಹ್ಞೂ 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 ಹ್ಞೂ
ಇದು ರಾಮ್ ತುಂಬ ಚೆನ್ನಾಗಿದೆ.
ಹ್ಞೂ
ರಾಂಬುಟಾನ್ ಎಲ್ಲ ಎರಡು ವರ್ಷಕ್ಕೆಲ್ಲ ಸ್ಟಾರ್ಟ್ ಆಗ್ತವೆ. ಅವರೇ ಬೇಕಾದರೆ ಬಂದು ತಗೊಂಡು ಮಾರ್ಕೆಟಿಂಗ್ ತುಂಬ ಚೆನ್ನಾಗಿದೆ.
ಹೌದಾ?
ಹಾಂ, ಮಾರ್ಕೆಟ್ ಲೆಮನ್ ಅಂತೇಳಿ.
ಹಾಂ ಹಾಂ
ಮಾರ್ಕೆಟ್ ಲೆಮನ್ ಅಂದರೆ ನಿಮ್ಗೆ ಎಲ್ಲ ಟೈಮಲ್ಲೂ ಬರ್ತಾ ಇರುತ್ತೆ, ವರ್ಷ ಪೂರ್ತಿ ಬರುತ್ತೆ.
ವರ್ಷ ಪೂರ್ತಿ.
ಒಂದು ಒಂದು ಹತ್ತು ನಿಂಬೆ ಗಿಡ ಇದ್ದರೆ ಮನೆ ಒಂದು ಸಂಸಾರ ಸಾಗುತ್ತೆ.
ಹೌದಾ?
ಹಾಂ ಸರ್, ಈ ಸೈಜ್ ಬರುತ್ತೆ.
ಸೈಜ್ ಏನು ಬರುತ್ತೆ ಇದು ತ- ದಪ್ಪ?
ಪೂಜೆಗೆಲ್ಲ ಬಳಸ್ತಾರಲ್ಲ, ಮಾರ್ಕೆಟಲ್ಲಿ ಇರ್ತಲ್ಲ, ಆ ಥರ ನಿಂಬೆ.
ಹಾಂ ಹಾಂ
ಏನೇ ಒಂದು ಟೈಮಲ್ಲೂ ಯಾವ ಟೈಮಲ್ಲಿ ಬೇಕಾದರೂ ನಿಂಬೆಹಣ್ಣು ಬರ್ತಾ ಇರುತ್ತೆ ಸರ್ ಇದು.
ಓಕೆ.
ಸರ್ ಇದು ತೈವಾನ್ ಪಿಂಕ್.
ಹ್ಮ್ ಹ್ಮ್ ಪಿಂಕ್ ಇದು?
ಹಾಂ ಸರ್, ಇದು ಅವಾಗಲೇ ಈಚೆಲ್ಲ ಆಗಿದೆ ನೋಡಿ, ಇಲ್ಲಿ ಈಚು ಮಗ್ಗೆಲ್ಲ ಆಗಿದೆ.
ಹ್ಮ್ ಹ್ಮ್ ಹ್ಮ್
ಇದು ಎಲ್ಲ ಒಂದು ಆರು ತಿಂಗಳವರೆಗೂ ಏನು ಬಿಡಬಾರ್ದು, ಮಗ್ಗು ಈ ಈಚೆಲ್ಲ ಈ ಥರ ತೆಗಿಬೇಕಾಗುತ್ತೆ.
ಹ್ಮ್ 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 ಹ್ಮ್
ಅದು ಬಿಟ್ಟರೆ ಇನ್ನು ಇದು ಇದಕ್ಕೆ ಬೇಡಿಕೆ ಜಾಸ್ತಿ ಇದೆ ಸೀಬೆಗೆ. ಈ ಸೈಜೆಲ್ಲ ಬರುತ್ತೆ, ತುಂಬ ಟೇಸ್ಟ್ ಇರುತ್ತೆ, ಸೀಡ್ಲೆಸ್ ಇದು.
ಹ್ಮ್ ಪ್ಲಾಂಟೇಶನ್ ಆದ್ಮೇಲೆ ಎಷ್ಟು ವರ್ಷಕ್ಕೆ ಫಸಲು ಸ್ಟಾರ್ಟ್ ಆಗೋದು ಇದು?
ಸರ್ ಪ್ಲಾಂಟೇಶನ್ ಆಗಿ ಅವಾಗ ನೋಡಿ ಸರ್ ಈಚಾಗಿದೆ ಇಲ್ಲಿ,
ಹ್ಮ್ ಹ್ಮ್ ಹ್ಮ್
ಈಚೆಲ್ಲ ಆಗಿದೆ.
ಒಂದು ಆರು ತಿಂಗಳು ಒಂದು ವರ್ಷಕ್ಕೆಲ್ಲ ಬಂದೇ ಬಿಡುತ್ತೆ.
ಆರು ತಿಂಗಳು ಇದು ತೆಗಿಬೇಕು ಸರ್. ಇವಾಗ ನಾನು ಇದು ತೆಗ್ದಿಲ್ಲ, ತೆಗಿಬೇಕಾಗ್ತದೆ.
ಹಾಂ ಹಾಂ ಹಾಂ
ಇದು ತೆಗೆದ್ರೆ ಇದು ಒಂದು ಆರು ತಿಂಗಳಾದ್ಮೇಲೆ ಗಿಡ ಒಂದು ಸ್ವಲ್ಪ ಸ್ಟ್ರೆಂತ್ ಆದಮೇಲೆ ಬಿಟ್ಕೊಂಡ್ರೆ ಒಂದು ನಾಲ್ಕೈದು ಕೆ ಜಿವರೆಗೂ ಬಿಟ್ಕೊಂಡು ಆಮೇಲೆ ಒಂದೆರಡು ವರ್ಷ ಒಂದೂವರೆ ವರ್ಷ ಆದಮೇಲೆ ತುಂಬ ಜಾಸ್ತಿ ಬರ್ತದೆ
ಹ್ಮ್ ಒಂದು ಗಿಡ ಎಷ್ಟು ಬಿಡುತ್ತೆ ವರ್ಷಕ್ಕೆ? ಒಂದು ಎಷ್ಟು ಕೆ ಜಿ ಬಿಡ್ಬೋದು?
ಸರ್. ಒಂದು ಹದಿನೈದರಿಂದ ಇಪ್ಪತ್ತು ಕೆ ಜಿವರೆಗೂ ಬಿಡುತ್ತೆ ಸರ್. ಸರ್ ಇದು ಗಜ್ನಿಂಬೆ ಅಂತೇಳಿ, ಇದು ಏನೇಂದ್ರು ಒಂದು ಸೂಜಿ ಸಹ ಚುಚ್ಚಿಬಿಟ್ರೆ ಅದು ಸೂಜಿ ಕರಗೋಗುತ್ತೆ.
ಪರವಾಗಿಲ್ಲ. ಹಾಂ ಹೌದಾ?
ಹಾಂ ಸರ್, ಆ ಥರ ಇದು ಈ ಸೈಜ್ ಬರುತ್ತೆ.
ಹಾಂ ಹಾಂ
ಹಸು ಏನಾದರೂ ಈ ಕಬ್ಬನ ಏನಾದ್ರು ತಿಂದಿತ್ತಂದ್ರೆ ಅದು ಅರ್ಧ ಕುಡಿಸ್ತಾರೆ, ಇದು ಅದು ಕರಗೋಗುತ್ತೆ.
ಹಾಂ ಹೌದಾ? ಹಾಂ ಹಾಂ
ಆ ಥರ ಒಂದು ಇದು ಇದೆ ಸರ್ ಮೆಡಿಸಿನ್ ಸರ್.
ಮೆಡಿಸಿನ್ ವ್ಯಾಲ್ಯೂ ಇದೆ.
ಇದು ಫ್ಲವರ್ಸ್ ದಾಸವಾಳ.
ಹ್ಮ್
ಈಗ ಮನೆ ಹತ್ರ ಪೂಜೆಗೆ ಹೂವೇ ಇರೋದಿಲ್ಲ, ಹಾಗಾಗಿ ಮನೆ ಹತ್ರ ಎಲ್ಲ ಒಂದು ದಾಸವಾಳ, ಕಣಲ್ ಗಿಡ, ನಂಜುಬಟ್ಲು, ಪ್ರತಿಯೊಂದು ಫ್ಲವರ್ ಪ್ಲಾಂಟ್ಸ್ ಯಾವುದೇ ಬೇಕಾದ್ರೂ.
ಹ್ಮ್ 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 ಹ್ಮ್
ದಾಸವಾಳ ಇದೆಯಲ್ಲ ಸರ್, ಇದು ತುಂಬ ವೆರೈಟಿ ಇದೆ.
ಹ್ಮ್ ಹ್ಮ್ ಹ್ಮ್
ಇದು ಒಂದು ಇಪ್ಪತ್ತು ಟ್ವೆಂಟಿ ಕಲರ್ಸ್ ಇದೆ. ಇದು
ಹ್ಮ್ ಹ್ಮ್
ಚಿಕ್ಕದು ದೊಡ್ಡ ಸೈಜು, ಒಂದೇ ಗಿಡದಲ್ಲಿ ಗ್ರಾಫ್ಟೆಡು ಐದಾರು ವೆರೈಟಿ ಕಲರ್ಸ್ ಬರುತ್ತೆ.
ಹ್ಮ್ ಒಂದೇ ಗಿಡದಲ್ಲಿ ಐದಾರು ಕಲರ್.
ಹಾಂ, ಅದು ಮೊನ್ನೆ ಇತ್ತು, ಸ್ವಲ್ಪ ಖಾಲಿಯಾಗಿದೆ.
ಹಾಂ
ಒಳ್ಳೆ ಪೊರಟು ಇದು. ಇದು ಏನಾಗುತ್ತೆ, ಮುಂಚೆ ಇಲ್ಲೇನಿರ್ಲಿಲ್ಲ, ನಮ್ಮ ಇದರಲ್ಲಿ ಇದು ಬಂದಿರಲಿಲ್ಲ. ಇವಾಗ ನಮ್ಗೆ ಎಂಟ್ರಿ ಕೊಟ್ಟಿದ್ದ ಗಿಡ ಬಹಳ ಜನ ಹಾಕ್ಯವ್ರೆ, ಬಹಳ ಚೆನ್ನಾಗಿ ಫಸಲು ಬಂದಿದೆ. ಒಂದ್ ಗಿಡದಲ್ಲಿ ಕಡಿಮೆ ಅಂದ್ರೂ ಇಪ್ಪತ್ತು ಕೆ ಜಿವರೆಗೂ ಇಳುವರಿ ಬರುತ್ತೆ. ಇಪ್ಪತ್ತು ಕೆ ಜಿವರೆಗೂ ಇಳುವರಿ ಬಂದ್ರೆ ಇದಕ್ಕೆ ಒಂದ್ ಕೆ ಜಿ ಮೂರ್ ಸಾವಿರ ರೂಪಾಯಿ ರೇಟಲ್ಲಿ ಹೋಗ್ತಾ ಇದೆ ಮಾರ್ಕೆಟ್ ಬೆಲೆ ಇದು.
ಹ್ಮ್ ಹ್ಮ್ ಹ್ಮ್
ಹಂಗಿರೋದ್ರಿಂದ ಈ ಬೆಳೆನ ಮಾಡೋದು ರೈತರುಗಳು ಈಗ ಜಾಗ ನಮ್ಮ ತೋಟ ಇರ್ಬೋದು, ಸ್ವಲ್ಪ ಖಾಲಿ ಇರುತ್ತೆ, ವೇಸ್ಟ್ ಜಾಗ ಇರುತ್ತೆ, ಅದ್ರಲ್ಲಿ ಒಂದ್ ಹತ್ತು ಗಿಡ ಹದಿನೈದು ಗಿಡ ಹಿಂಗ್ ಹಾಕೊಂಡ್ರೆ ಒಂದ್ ಗಿಡಕ್ಕೆ ಒಂದ್ ವರ್ಷಕ್ಕೆ ಒಂದ್ ಲಕ್ಷ ರೂಪಾಯಿ ಆದಾಯ ಬರುತ್ತೆ.
ಒಂದು ಗಿಡಕ್ಕೆ ಆದ್ಮೇಲೆ ನೀವೇನಾದ್ರೂ ಬಿ ಎಚ್ ರೋಡ್ ಅಲ್ಲಿ ಈ ಒಂದು ನರ್ಸರಿ ಬರ್ತದೆ. ಸೊ ಈಗ ಹೊಸದಾಗಿ ಕನ್ಸ್ಟ್ರಕ್ಷನ್ ಆಗಿರ್ತಕ್ಕಂಥ ರೋಡ್ ಅಲ್ಲಿ ತಿಪ್ಟೂರ್ ತಿಪ್ಟೂರಿಂದ ಶಿವಮೊಗ್ಗ ವಯ ಹೋಗ್ತಕ್ಕಂಥ ಒಂದು ಅಯ್ಯನ್ ಬಾವಿ ಅಂತ ನೀವೇನ್ ಕೇಳಿದ್ರೆ ಆ ಒಂದು ಅಯ್ಯನ್ ಬಾವಿಯಿಂದ ಸ್ವಲ್ಪ ಮುಂದೆ ಬಂದ್ರೆ ಸಾಕು, ಇದೊಂದು ಕಲ್ಪತರು ಹೈಟೆಕ್ ನರ್ಸರಿ ನಿಮ್ಗೆ ಕಣ್ಣಿಗೆ ಕಾಣ್ತದೆ. ಈ ಒಂದು ನರ್ಸರಿಗೆ ಬಂದಂತ ಕ್ಷಣದಲ್ಲಿ ನಿಮ್ಗೆ ಶೋ ಪ್ಲಾಂಟ್ಸ್ ಇರ್ಬೋದು, ಫ್ಲವರ್ಸ್ ಇರ್ಬೋದು, ಹಣ್ಣಿನ ಗಿಡಗಳಿರ್ಬೋದು, ಹೂವಿನ ಗಿಡಗಳಿರ್ಬೋದು, ಡೆಕೋರೇಟಿವ್ಸ್ಗೆ ಯಾವ್ಯಾವ್ದು ಬೇಕೆಲ್ಲ ಇದಾವೆ. ಮತ್ತೆ ಅಡಿಕೆ ಸಸಿಗಳು ಸಿಗುತ್ತೆ. ಮತ್ತೆ ನಮ್ಮ ತೆಂಗಿನ ಒಂದು ನಾಡು ಅಂತಾನೆ ನಾವು ಕರ್ಸ್ಕೊಳ್ತಕ್ಕಂಥ ತಿಪಟೂರು ನಮ್ದು. ತಿಪ್ಟೂರಿನ ವೆರೈಟಿ, ಟಾಲ್ ವೆರೈಟಿ ತೆಂಗಿನ ಸಸಿಗಳು ಸಿಗುತ್ತೆ.
ಜೊತೆಗೆ ನಿಮ್ಗೆ ಯಾವುದೇ ರೀತಿ ಪ್ಲಾಂಟೇಶನ್ಗೆ ಸಂಬಂಧಪಟ್ಟಂತೆ ಯಾವ ರೀತಿ ಪ್ಲಾಂಟೇಶನ್ ಮಾಡಬೇಕು, ಯಾವ ಸಮಯದಲ್ಲಿ ಯಾವ ಹಂತದಲ್ಲಿ ಅದನ್ನ ಮೇಂಟೆನೆನ್ಸ್ ಮಾಡಬೇಕು ಎಲ್ಲದನ್ನು ಕೂಡ ತಿಳಿಸ್ಕೊಡ್ತಾರೆ. ಇವ್ರ ಹೆಸರು ಧನು ಅಂತ ಹೇಳ್ಬಿಟ್ಟು ಈಗ ಅವರೇ ಫುಲ್ ಎಲ್ಲ ಎಕ್ಸ್ಪ್ಲೈನ್ ಮಾಡಿದ್ದಾರೆ. ಹೊಸದಾಗಿ ಒಂದು ಇದನ್ನ ಪ್ರಾರಂಭ ಮಾಡಿದ್ದಾರೆ. ಸಾಕಷ್ಟು ನರ್ಸರಿ ಬಗ್ಗೆ ನಾಲೆಡ್ಜ್ ಇದೆ. ಬನ್ನಿ, ಹೊಸದಾಗಿ ನಮ್ಮ ಒಬ್ಬ ರೈತರ ಮಗ ಒಬ್ಬ ಒಂದು ನರ್ಸರಿಯನ್ನ ಶುರು ಮಾಡಿದ್ದಾರೆ. ಇದಕ್ಕೆ ಸಾಕಷ್ಟು ನಿಮಗೆ ಏನ್ ಬೇಕು ಆ ಡೀಟೇಲ್ಸ್ ಅನ್ನ ತಿಳಿಸ್ಕೊಡ್ತಾರೆ ಅಂತ ಹೇಳ್ತಾ ಇಷ್ಟು ವಿಚಾರವನ್ನ ತಿಳಿಸ್ಕೊಟ್ಟಿದ್ದಕ್ಕೆ ಧನ್ಯವಾದ.
ಹಾಂ, ಆಯ್ತು ಆಯ್ತು.
Thank you. ಹೊಸದಾಗಿ ಬರ್ತಕ್ಕಂಥವ್ರಿಗೆ ಎಲ್ಲರಿಗೂ ಕೂಡ ವಿಚಾರ ತಿಳಿಸ್ಕೊಡಿ. ಜೈ ಹಿಂದ್.